ಜೆಎಸ್‌ಡಬ್ಲ್ಯೂ ಸ್ಟೀಲ್ ಕೈಗಾರಿಕೆಯಲ್ಲಿ ಆಗಿರುವ ಅಪಘಾತಗಳು ಹಾಗೂ ಕಾರ್ಮಿಕರ ಬೇಡಿಕೆಗಳ ಕುರಿತು ತಹಶೀಲ್ದಾರ್ ಅವರ ನೇತೃತ್ವದಲ್ಲಿ ಕಾರ್ಮಿಕ ಸಂಘಟನೆಗಳು, ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳು ಹಾಗೂ ಜೆಎಸ್‌ಡಬ್ಲ್ಯೂ ಅಧಿಕಾರಿಗಳ ಸಭೆಯನ್ನ ತಹಶೀಲ್ದಾರ್ ಅವರ ಕಚೇರಿಯಲ್ಲಿ ಸಭೆ ನಡೆದಿದೆ. ಈ ಸಭೆಗೆ ಜೆಎಸ್‌ಡಬ್ಲ್ಯೂ ಜನರಲ್ ಮ್ಯಾನೇಜರ್ ಶಶಿಕುಮಾರ್, ಸಹಾಯಕ ಜನರಲ್ ಮ್ಯಾನೇಜರ್ ಸ್ವರೂಪ ಹಾಗೂ ಪಿಆರ್ಒ ಸುರೇಶ ಹಾಜರಿದ್ದರು. ಕಾರ್ಖಾನೆಯ ಜೆಎಸ್‌ಡಬ್ಲ್ಯೂ ಮುಖ್ಯಸ್ಥರು ಆದ ಪಿಕೆ ಮುರುಗನ್ ಹಾಗೂ ಮಾನವ ಸಂಪನ್ಮೂಲ ಮುಖ್ಯಸ್ಥ ಹಿರಿಯ ಉಪಾಧ್ಯಕ್ಷ ಸಂಜಯ್ ಹಂಡೂರ ಗೈರು ಹಾಜರಿ ಬಗ್ಗೆ ಸಿಐಟಿಯು ಸಂಘಟನೆಯ ಮುಖಂಡರು ಆಕ್ಷೇಪ ಎತ್ತಿದ್ರು. ನಂತರ ಸಭೆಯ ತೀರ್ಮಾನಗಳನ್ನು ಆಡಳಿತ ಮಂಡಳಿಗೆ ತಿಳಿಸಿ ಮುಂದಿನ ಸಭೆಯಲ್ಲಿ ಅವರನ್ನ ಹಾಜರಾಗುವಂತೆ ನೋಡಿಕೊಳ್ಳುವುದಾಗಿ ತಿಳಿಸಿದ್ದಾರೆ. ಅಪಘಾತಗಳು ಸಂಬಂಧಪಟ್ಟ ಕೈಗಾರಿಕೆ ಮಾಲೀಕರು ಹಾಗೂ ಉನ್ನತ ಆಡಳಿತ ವರ್ಗದವರ ಕಡೆಯಿಂದ ಆಗಿರುವ ನಿರ್ಲಕ್ಷ್ಯ ಹಾಗೂ ಲೋಪವಾಗಿರುವುದನ್ನು ದೃಢಪಡಿಸುತ್ತೆ. ತೋರಣಗಲ್ಲು ಜಿಂದಾಲ್ ಸ್ಟೀಲ್ ಕೈಗಾರಿಕೆಯಲ್ಲಿ ಬಿಸಿನೀರು ಹರಿಸುವ ಪೈಪ್ಲೈನ್ ದುರಸ್ತಿ ಕಾರ್ಯನಿರತ ಯುವ ಎಂಜಿನಿಯರ್ಗಳು ಆದ ಹೊಸಪೇಟೆ ತಾಲೂಕಿನ ಭುವನಹಳ್ಳಿ ಗ್ರಾಮದ ಸಹಾಯಕ ಗಂಟೆ ಜಡಪ್ಪ, ಸಹಾಯಕ ವ್ಯವಸ್ಥಾಪಕ ಚೆನ್ನೈನ ಶಿವ ಮಹದೇವ್, ಬೆಂಗಳೂರಿನ ಸಿವಿಲ್ ಎಂಜಿನಿಯರ್ ಸುಶಾಂತ್ ಕೃಷ್ಣ ನೈನಾರು ಎಂಬ ಯುವ ನೌಕರರು ಮೃತರಾಗಿದ್ದಾರೆ. ಈ ಮೂವರು ನೌಕರರು ಯುವಕರಾಗಿದ್ದು ಕೆಲಸದ ಅನುಭವ ಕೊರತೆಯೂ ಇದೆ. ಇವರನ್ನ ಅಪಾಯಕಾರಿ ಕೆಲಸದಲ್ಲಿ ತೊಡಗಿಸಿರುವುದು ಆಡಳಿತ ಮಂಡಳಿಯ ಕಾನೂನು ಉಲ್ಲಂಘನೆಯೂ ಕಂಡುಬರುತ್ತೆ. ಆದ್ದರಿಂದ ಕಂಪನಿಯ ಮುಖ್ಯಸ್ಥರು ಆದ ಪಿಕೆ ಮುರುಗನ್ ಹಾಗೂ ಮಾನವ ಸಂಪನ್ಮೂಲದ ಹಿರಿಯ ಉಪಾಧ್ಯಕ್ಷರು ಆದ ಸಂಜಯ್ ಹಂಡೂರ ಅವರನ್ನ ಮುಖ್ಯ ಆರೋಪಿಗಳನ್ನಾಗಿ ಮಾಡಿ ಕೇಸನ್ನ ದಾಖಲಿಸಲು ಒತ್ತಾಯಿಸಲಾಗಿದೆ.
ಕೊಟ್ಟಿದ್ದೆ. ಇದು ಸ್ಪಷ್ಟೀಕರಣ ಆಗಬೇಕು. ಇದು ಆಗ್ಬಿಟ್ರೆ ಏನಾಗುತ್ತೆ, ನಮ್ಗೆ ಉದ್ಯೋಗ ಎಷ್ಟು ಸಿಗುತ್ತೆ ಅಂತ ಗೊತ್ತಾಗುತ್ತೆ. ನೀವು ಉದ್ಯೋಗ ಎಷ್ಟು ಕೊಟ್ಟಿದ್ದೀರಿ ನಮ್ಮ ಇದ್ರ ಪ್ರಕಾರ, ಯಾವ 4(1) ಪ್ರಕಾರ ನೀವು ಉದ್ಯೋಗ ಎಷ್ಟು ಕೊಟ್ಟರೆ ಸ್ಪಷ್ಟೀಕರಣ ಮಾಡಲಿ. 4(1) ಪ್ರಕಾರ ಇವರು ವ್ಯಕ್ತಿ ಉದ್ಯೋಗ ಕೊಡೋಕೆ ಸಾಧ್ಯ ಆಗಿಲ್ಲ. ಹಂಗಾಗಿ ಸರ್, ಈ ಒಂದು ವಿಚಾರವನ್ನು ಕೂಡ ನಾವು ನಿಮ್ಮ ಮುಂದೆ ಗಮನ ತರ್ತೇವೆ, ಇದನ್ನ ಮಾಡಬೇಕು. ಆಮೇಲೆ ಕಾರ್ಮಿಕ ಇಲಾಖೆಯವರು ಇದ್ದಾರೆ. ಅದು ಕಾರ್ಮಿಕ ಇಲಾಖೆಯವರು ಸಂಪೂರ್ಣವಾಗಿ ಅವರ ಸುರಕ್ಷತೆ ಬಗ್ಗೆ ಬಹಳ ಗಂಭೀರವಾಗಿ ಅದು ಮಾಡಬೇಕಾಯ್ತು. ಇವತ್ತಿಗೆ ಕೂಡ ಅವರು ಯಾವುದೇ ಕೂಡ ಕಾರ್ಮಿಕ ಇಲಾಖೆ ಬಗ್ಗೆ ಬಹಳ ಸಂಪೂರ್ಣ ನಿರ್ಲಕ್ಷ್ಯ ವಹಿಸಿದ್ದಾರೆ. ಯಾರು ಜವಾಬ್ದಾರಿ ಸರ್? ಇಷ್ಟು ಜನ ಸತ್ತಾರೆ, ಅವ್ರ ಹತ್ರ ವರದಿಲ್ವಾ ಕಾರ್ಮಿಕ ಇಲಾಖೆ ಹತ್ರ? 94ರಿಂದ ಏನು ಆರಂಭ ಆಯ್ತು ಕಾರ್ಖಾನೆ, FIR ಎಷ್ಟಾಗಿದ್ದಾವೆ? ನಮಗೆ ಮಾಹಿತಿ ಪ್ರಕಾರ ಒಂದು ತಿಂಗಳಿಗೆ 10 ಜನ ಸಾಯ್ತಾರೆ. ಉತ್ತರ ಪ್ರದೇಶ, ಬಿಹಾರ್, ಬೇರೆ ಬೇರೆ ಕಡೆ ಸತ್ತಲ್ಲೇ ಉಳಿತಾರೆ. ನಿನ್ನೆ 3 ಜನ ಏನು ಇಂಜಿನಿಯರ್ ಸತ್ರು, ಆ ಮಗಳು 4 ತಿಂಗಳು ಗರ್ಭಿಣಿ. ಇವತ್ತು ಆ ಇಂಜಿನಿಯರ್ ಯುವಕರು ಸತ್ತು ಹೋಗಿದ್ದಾರೆ, ಚರ್ಮಗಳೆಲ್ಲ ಮ್ಯಾಕ್ ಹೋಗಿದಾವೆ. ಅಂಥವ್ರು ತಿಂಗಳಿಗೆ 10 ಜನ ಸಾಯ್ತಾರೆ. ಅದೇನು ಮಾಡ್ತಾರೆ, ಅದನ್ನ ಮುಚ್ಚಾಕ್ತಾರೆ ಜಿಂದಾಲ್ ಅವರು. ಅದಕ್ಕಾಗಿ ಕೆಲವು ಜನರ ಸುತ್ತ ಜಿಲ್ಲಾ ಸುತ್ತಮುತ್ತ ಬ್ರೋಕರ್ ಇಟ್ಕೊಂಡು ಅವ್ರಿಗೆ ಫೀಡ್ ಮಾಡಕತ್ತಾರೆ ಜಿಂದಾಲ್ ಅವರು. ಹಂಗಾಗಿ ಇವರು ಖಾಸಗಿ ಅವರು ಬ್ರೋಕರ್ ಇಟ್ಕೊಂಡು ಹೊಲಗಳು ತಗೊಂಡಾರ ಸರ್ ಇವರು. ಹಂಗಾಗಿ ಇದನ್ನೆಲ್ಲವನ್ನ ಸಮಗ್ರವಾಗಿ ತನಿಖೆ ಮಾಡಬೇಕು. MU ಪ್ರಕಾರ 4(1) ಪ್ರಕಾರ ಆಗಬೇಕು. ಎರಡನೇದಾಗಿ ಕಾರ್ಮಿಕ ಇಲಾಖೆಯವರು ಏನಿದಾರಲ್ಲ, ಕಾರ್ಮಿಕ ಇಲಾಖೆ ಸುರಕ್ಷತೆ ಬಗ್ಗೆ ಬಹಳ ಗಂಭೀರವಾಗಿ ಅವ್ರು ತಗೊಂಡಿಲ್ಲ. ಯಾಕೆ ತಗೊಂಡಿಲ್ಲ? ಈಗ ನಾವು ಹೇಳ್ತೀವಿ ಮುರುಗನ್ ಅವರು ಇವತ್ತಿಗೆ ಕೇಸ್ ನಿನ್ನೆ ಮುರುಗನ್ನವರು ಇದಾರೆ, ಮೀಟಿಂಗ್ ಮಾಡಿದ್ದಾರೆ. ನಿನ್ನೆ ನಿಮ್ಗೆ ಗೊತ್ತು ಮುರುಗನ್ ಎಲ್ಲಿದ್ರು ಅಂತ, ಮುರುಗನ್ನವರು ಇದ್ರು, ಇವ್ರು ಎಲ್ಲಿದ್ರು ಅಂತ. ನಾನು ನಿನ್ನೆ 12:30 ಅವರು ಮುರುಗನ್ನವರು ಎಲ್ಲಿದ್ರು ಅಂತ ಕೂಡ ನನಗೆ ಗೊತ್ತು. ಯಾಕೆ ಇವತ್ತು ನಿಮಗೆ ಕಾರ್ಮಿಕ ಇಲಾಖೆಯವರು ಗೊತ್ತು, ಹೈಕೋರ್ಟು ಸುಪ್ರೀಂ ಕೋರ್ಟಲ್ಲಿ ಒಂದು ಹೈಕೋರ್ಟಲ್ಲಿ ನ್ಯಾಯಾಧೀಶರಿಂದ ಒಂದು ಅರ್ಜಿಯನ್ನು ಹಾಕಿಕೊಂಡು ಇವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಬೇಕು ಅಂತ ಕಾರ್ಮಿಕ ಇಲಾಖೆ ಕಾಯ್ದೆ ಹೇಳ್ತದೆ. ಇರಲಿ, ಅದನ್ನ ಒಪ್ಪೋಣ. ಆದರೆ ಇವತ್ತಿಗೂ ಕಾರ್ಮಿಕ ಇಲಾಖೆ 94ರಿಂದ 2004ರವರೆಗೆ ಯಾವುದೇ ಎಷ್ಟು ಜನ ಸತ್ತರು ಅಂತ ಯಾರ್ದು ರಿಪೋರ್ಟ್ ಐತೆ, ಎಷ್ಟು ಜನ ರಿಪೋರ್ಟ್ ಐತೆ, ಎಷ್ಟು FIR ಆಗಿದಾವೆ, ಇದು ಸ್ಪಷ್ಟೀಕರಣ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ. ಹೊಸ ಎಷ್ಟು ಕೊಡ್ರು, ಎಷ್ಟು ಬರ್ತಾನ್ರಿ, ಬ್ರೋಕರ್ಗಳಿಂದ ಭೂಮಿಯನ್ನು ಎಷ್ಟು ಖರೀದಿ ಮಾಡಿದ್ರಿ, ಈ ಹೊರಗಡೆ ಬ್ರೋಕರ್ಗಳಿಂದ ಖರೀದಿ ಮಾಡಿದ್ರಿ, ಆಮೇಲೆ ಈಗಿರ್ತಕ್ಕಂಥ ಭೂಮಿಯಲ್ಲಿ ವಶಪಡಿಸ್ಕೊಂಡಿರ್ತಕ್ಕಂಥ ಭೂಮಿಯೆಲ್ಲ ಉದ್ಯೋಗ ಕೊಟ್ಟಿರ, ಖಾಸಗಿಯಿಂದ ಕೆಲವು ಬ್ರೋಕರ್ಗಳನ್ನ ಇಟ್ಕೊಂಡು ಉದ್ಯೋಗ ಭೂಮಿ ವಶಪಡಿಸ್ಕೊಂಡ್ರೆ ಸರ್. ಜೋಗ ಎಲ್ಲಿ ನಮ್ಮ ಸುಲ್ತಾನಾಪುರ ಬೇರೆ ಬೇರೆ ಕಡೆ ಆ ಭೂಮಿಯನ್ನು ಖಾಸಗಿಯವರಿಂದ ತಗೊಂಡ್ರು, ಅವ್ರಿಗೆ ಉದ್ಯೋಗ ನೀಡಿದ್ರಿ ನೀವು. ಮತ್ತು KDಬಿಯಿಂದ ತಗೊಂಡದ್ದೆಷ್ಟು, ಮತ್ತು ನೀವು ಖರೀದಿ ಮಾಡಿದ್ದೆಷ್ಟು, ಮತ್ತು ಇನ್ನೂ ಒಂದು ಸರ್ಕಾರ ನಿಮ್ಗೆ ಎಷ್ಟು ಕೊಟ್ಟದ್ದು ಭೂಮಿ? 1971ರಲ್ಲಿ ಭಾರತ ಸರ್ಕಾರ ಏನು ಸರ್ಕಾರ ವಾಪಸ್ ತಗೊಂಡ್ರು, ನಂತರ 94ರಲ್ಲಿ ನಿಮ್ಗೆ ಏನು ಕೊಟ್ಟರು, ನಿಮಗೆ ಸರ್ಕಾರ ಕೊಟ್ಟಿರ್ತಕ್ಕಂಥ ಭೂಮಿ ಎಷ್ಟು, ಅರೆ ಈಗ ನೀವಿರ್ತಕ್ಕಂಥ ಭೂಮಿ ಎಷ್ಟು, ಅದಕ್ಕೆ ಎಷ್ಟು ಉದ್ಯೋಗ ಕೊಟ್ಟಿರಿ ನೀವು? ಬೇಕಲ್ಲ ಪ್ರಶ್ನೆ, ಇದು ಬೇಕಲ್ಲ. ನೀವು ನಿಮಗೆ ಕೊಟ್ಟಿರ್ತಕ್ಕಂಥದ್ದು ಅವತ್ತಿಗೆ ಭಾರತ ಸರ್ಕಾರ ಎಷ್ಟು ಅಂತ ನೀವು ಸ್ಪಷ್ಟೀಕರಣ ಮಾಡಿ, ಅದು ಎಷ್ಟು ಉದ್ಯೋಗ ಕೊಟ್ಟರು ಅಂತ ಹೇಳ್ರಿ. ನೀವೇನು ಹೇಳ್ತಾ ಇದ್ರಿ, ಈಗ 480 ಉದ್ಯೋಗ ಕೊಡಲಾರ್ದ್ರೆ ಕೇವಲ 200 ಉದ್ಯೋಗಗಳನ್ನು ಕೊಟ್ಟಿರಿ, ಅದು ಉದ್ಯೋಗ ಕೊಡೋಕ್ಕೆ ಸಾಧ್ಯತೆ ಆಗಿಲ್ಲ. ಹಾಗೆ ಅವಾರ್ಡ್ಗಳನ್ನು ನೀವು ಗಣನೆಗೆ ತಗೊಳ್ತಾ ಇಲ್ಲ. ಇದು AC ಅವರು ಮಾಡಿದ ಎಲ್ಲವರು ಕೂಡ ತಗೋಬೇಕು. ಭೂಮಿ ಎಷ್ಟು ಒಟ್ಟಾರೆ ಇವತ್ತು ಅಲ್ಲಿರ್ತಕ್ಕಂಥದ್ದು 18-20 ಸಾವಿರ ಎಕರೆಯನ್ನು ನೀವೇ ತಗೊಂಡಿರಲ್ಲ, ಅಲ್ಲಿ SC ST ಜಮೀನುಗಳನ್ನು ಒಳಗಡೆ ಇದಾವೆ, ಸರ್ಕಾರಿ ಜಮೀನುಗಳು ಅಲ್ಲಿ ಒಳಗೆ ಸರ್ಕಾರಿ ಜಮೀನುಗಳು, ಸರ್ಕಾರಿ ಒಳತಂದಿರ್ತಕ್ಕಂಥ ಎಲ್ಲ ಜಮೀನುಗಳು ನೀವು ಕಬ್ಜಾ ಮಾಡಿದಿರಿ. ಒಂದು ಕಡೆ ಭೂಮಿ ರೈತ ಹೊರಗಡೆ ಹೋದ, ಎರಡನೇದಾಗ ಉದ್ಯೋಗ ಸಿಗಲಿಲ್ಲ, ಆ ರೈತರು ಇವತ್ತು ಬೆಳೆ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಒಂದು ಕಡೆ ಇವತ್ತು ಏನು ಸರ್ಕಾರಿ ಭೂಮಿ ತಗೊಂಡ್ರಿ ಅದನ್ನ ವಾಪಸ್ಸನ್ನ ಕೊಡ್ರಿ, ಇಲ್ಲ ಮಕ್ಕಳಿಗೆ ಉದ್ಯೋಗನ ಕೊಡ್ರಿ. ಇಲ್ಲದೆ ಒಂದು ಶ್ವೇತಪತ್ರ ಹೊರಡಿಸಿ, ನಾವು ಯಾರು ಭೂಮಿ ತಗೊಂಡಿಲ್ಲ ಅಂತ ಹೇಳ್ರಿ. ಬೇಕಾದ್ರೆ ನೀವು ಎಷ್ಟು ಭೂಮಿ ತಗೊಳ್ಳಲ್ಲ, ಹುಲಿ ನಮ್ಮ ಯಾವುದು ನಮ್ಮ ದೇವಮ್ಮನ ಕಡೆ ಹೋಗೋಂಥ ಭೂಮಿ, ಸುಲ್ತಾನಾಪುರದಲ್ಲಿ ಭೂಮಿ ಎಲ್ಲವೂ ಕೂಡ ನಾವು ದೊಡ್ಡ ಮಟ್ಟದಲ್ಲಿ ನಿಮ್ಮ ತಹಸೀಲ್ದಾರ್ ಆಫೀಸ್ಗೆ ಕುಡಿತನಿಂದ ಪಾದಯಾತ್ರೆ ಮಾಡಿದ್ದೀವಿ. ಪಾದಯಾತ್ರೆ ಮುಖಾಂತರ ನಿಮ್ಮನ್ನು ಗಮನಕ್ಕೂ ತಂದಿದ್ದೀವಿ. ಸುಲ್ತಾನಾಪುರದಲ್ಲಿ ಇವತ್ತು ಅಕ್ರಮವಾಗಿ ಗೋಡೆ ಕಟ್ಟಿದ್ದಾರೆ, ಇವತ್ತು ಆ ರೈತರೆಲ್ಲ ಬೀದಿ ಬಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರಿದ್ದಾಗಿದ್ದ ನಮಗೆ ಭೂಮಿಯಲ್ಲಿ ಹೊಸದಾಗಿದ್ದೀವಿ ನಾವು, ಆದರೆ ಇವತ್ತು ಅವ್ರನ್ನ ಅಕ್ರಮವಾಗಿ ತಗೊಂಡಿದ್ದಾರೆ. ಇದೆಲ್ಲವನ್ನು ಸಮಗ್ರ ತನಿಖೆ ಮಾಡಬೇಕು ಅನ್ನೋದು ನಮ್ಮ ರೈತ ಸಂಘದ ಮತ್ತು CITUನ ಒತ್ತಾಯ. ಹಂಗಾಗಿ ಸರ್ ನಾವೇನು ಹೇಳೋದಂದ್ರೆ, ಈಗ ಉದ್ಯೋಗ ಕೊಡ್ತಾ ಇಲ್ಲ. ಇವ್ರು ಏನು ಮಾಡ್ತಾರೆ, ಈ ಸುತ್ತಮುತ್ತ ಸರೋಜಿನಿ ಮಹಿಷಿ ವರದಿ ಪ್ರಕಾರ ಸ್ಥಳೀಯರಿಗೆ ಉದ್ಯೋಗ ಕೊಡಲಿಕ್ಕೆ ಅನ್ನೋದು ಒಂದು ಪ್ರಶ್ನೆ. ಎಷ್ಟು ಜನಕ್ಕೆ ಸರೋಜಿನಿ ಮಹಿಷಿ ಪ್ರಕಾರ ಉದ್ಯೋಗಗಳನ್ನು ಕೊಟ್ಟಿರಿ, ಕೊಡಬಾರ್ದಂತ ಎಲ್ಲಿದೆ ಲಾದಲ್ಲಿ? ಈಗ ಅದಕ್ಕೆ ಹೇಳ್ತಾರೆ ನಿಮ್ಮಲ್ಲಿ ITC ಇಲ್ವಾ?
ITC ಕಾರ್ಖಾನೆ ಐತೆ, TN ಐತೆ, TITPS ಐತೆ, JPTS ಐತೆ. ಈ ಕಾರ್ಖಾನೆ 4 ಕಾರ್ಖಾನೆಗಳಲ್ಲಿ ಸ್ಥಳೀಯರಿಗೆ ಉದ್ಯೋಗ ಕೊಡ್ಬೋದಲ್ಲ ಸರ್ ಇವರು? ಈಗೇನು ಸ್ಥಳೀಯರಿಗೆ ಸುತ್ತಮುತ್ತ ನಿಮ್ಗೆ ಉದ್ಯೋಗ ಕೊಡೋದು ಬೇಡ, ನಿಮ್ಮ ಜಮೀನು ನಿಮ್ಮ ಉದ್ಯೋಗ ಕಾರ್ಖಾನೆ ಜಿಂದಾಲ್ ಅಂತ ಅದರಲ್ಲಿ ಅವಾರ್ಡ್ ಕೊಟ್ಟಂತವ್ರಿಗೆ ಕೊಡ್ಲಿ. ಆದ್ರೆ ಈ 4 ಕಂಪನಿಗಳಿದಾವೆ, ITMC ಅಂತ ಒಂದು ಐತೆ, ITIPS ಅಂತ ಐತೆ, JPTS ಅಂತ ಐತೆ. ಇದರಲ್ಲಿ ಅವರು ಸ್ಥಳೀಯರ ಸುತ್ತಮುತ್ತ ಯುವಕರಿಗೆ ಉದ್ಯೋಗ ಕೊಡ್ಬೋದಲ್ಲ. ಈ ಉದ್ಯೋಗದಲ್ಲಿ ಎಷ್ಟು ಜನ ಕೊಡ್ತಾರೆ ಅಂತ ಒಂದು ಅವರು ಅಂಕಿಅಂಶವನ್ನು ಹೇಳಿ, ನಾವೇನು ಅದನ್ನ ನಾವು ವಿರೋಧ ಮಾಡೋದಲ್ಲ. ಹಂಗಾಗಿ ಸರ್, ನೀವು ಈ ವರದಿಯನ್ನ ತಾವು ತಹಸೀಲ್ದಾರರಾಗಿ ಇದನ್ನ ನಾವು ಅವ್ರಿಗೆ ಹೇಳೋದು 10ನೇ ಬಾರಿ. ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ಒಂದು ಸಭೆ ಮಾಡಿದಾಗ ಬಹಳಷ್ಟು ಜನ ಈ ಸಭೆಯನ್ನು ಹೇಳಿದ್ವಿ ನಾವು. ಇಲ್ಲಿ ಕೂಡ ಯಾವುದೇ ಒಂದು ಪ್ರಗತಿ ಬಂದಿಲ್ಲ. ಮತ್ತು ಕಾರ್ಮಿಕ ಇಲಾಖೆ ಪರಿಸರ ಬಗ್ಗೆ ಅವ್ರು ಹೇಳಿ ನೋಡೋಣ. ಕಾರ್ಮಿಕ ಇಲಾಖೆ ಇದೆ ಸರ್, ಕಾರ್ಮಿಕ ಇಲಾಖೆಯವರು ಎಷ್ಟು ಜನ 94ರಿಂದ ಹಿಡಿದು 2024ರವರೆಗೇನು ಸತ್ತಿರ್ತಕ್ಕಂಥ ಜನ ಇವರಿದ್ದಾರೆ. ಏನು ಇವರು ಅಲ್ಲಿ ಅಪಘಾತದಲ್ಲಿ ಹಿಡಿದ್ರೆ ಎಷ್ಟು ಜನ ಆಗಿದ್ದಾರೆ, ಎಷ್ಟು ಜನ FSL report ಐತಿ ನಿಮ್ಮ ಹತ್ರ, ಎಷ್ಟು ಜನ FSL report ಐತಿ ತೋರಿಸ್ರಿ. ಇಲ್ಲಿ ಪೋಸ್ಟ್ ಮಾರ್ಟಮ್ TNG Toranagal police station ಅಲ್ಲಿ FR ಆಗಿರ್ಬೇಕು, ಅದು ಎಷ್ಟು FR ಆಗಿದಾವ, ಎಷ್ಟು FSL report ಇದೆ ನಿಮ್ಮಲ್ಲಿ, ಎಷ್ಟು ಅಪಘಾತ.
ಕೆಲವು ಲೆಕ್ಕಕ್ಕೆ ಬರ್ತವೆ, ಕೆಲವು ಲೆಕ್ಕಕ್ಕೆ ಬರಲ್ಲ. ಒಟ್ಟು ಮೊನ್ನಾಗಿರುವಂಥದ್ದು ಏನಿದೆ ಅದು 3 ಜನ ಅದು ರಿಪೇರ್ ಮಾಡಲಿಕ್ಕೆ ಹೋಗಿ ಅದರಲ್ಲಿ ಏಕಾಏಕಿ ನೀರು ಬಂದು ಸತ್ತೋಗಿದ್ದಾರೆ ಅಂತ ಹೇಳ್ತಾರೆ. ಮತ್ತು ಅವರು ಯಾವುದೋ ಒಂದು 5-6 ಜನರ ಮೇಲೆ, ಸೂಪರ್ವೈಸರ್ ಮೇಲೆ, ಅವ್ರ ಮೇಲೆ, ಇವ್ರ ಮೇಲೆ ಕೇಸ್ ದಾಖಲಾತಿ ಮಾಡಿದ್ರು ಅಂತ, ಯಾರ ಮೇಲೆ ಕೇಸ್ ದಾಖಲಾತಿ ಮಾಡಿ ಎಂಬುದು ಸ್ಪಷ್ಟೀಕರಣ ಇಲ್ಲ. ಆಮೇಲೆ ಸೇಫ್ಟಿ ಮೆಜರ್ಸು ಏನಿದೆ, ಅವರಿಗೆ ಸೇಫ್ಟಿ ಮೆಜರ್ಸ್ ಇದಾವ ಅಂದರೆ ಮನುಷ್ಯರಂದರೆ ಅದೇನೋ ಅವರಿಗೆ ಒಂಥರ ಹುಳುಗಳು ಸಾತಂಗೆ ಸಾಯ್ತಾ ಇದ್ದಾರೆ. ಆ ಸೇಫ್ಟಿ ಮೆಜರ್ಸ್ ಬಗ್ಗೆ ಅಧಿಕಾರಿಗಳಿದ್ದಾರೆ, ಆ ಸೇಫ್ಟಿಗಳನ್ನು ಚೆಕ್ ಮಾಡ್ತಾ ಇದ್ದಾರಾ ಇಲ್ಲವಾ, ಅದನ್ನು ಸ್ಪಷ್ಟೀಕರಣ ಕೊಡಬೇಕು ಫಸ್ಟ್. ಮತ್ತು ಆ ಕುಟುಂಬಗಳಿಗೆ ಏನು ಪರಿಹಾರ ಕೊಟ್ಟಿದೆ ಜಿಂದಾಲ್, ಏನು ಎಕ್ಸಾಕ್ಟ್ ಏನು ಕೊಟ್ಟಿದೆ ಆ ಪರಿಹಾರ ಕೊಟ್ಟಿದೆ, ಅವ್ರಿಗೆ ಏನಾದರೂ ಭರವಸೆ ಏನು ಕೊಟ್ಟಿದೆ, ಅದನ್ನು ನಾವು ರೈಟಿಂಗ್ನಲ್ಲಿ ನಿಮ್ಮ ಹತ್ರ ಹೇಳಿದರೆ ನಾವು ಆ್ಯಕ್ಚುಲಿ ನಿಮ್ಮ ಹತ್ರ ಕಂಪ್ಲೇಂಟ್ ಮಾಡ್ತೀವಿ. ಫಸ್ಟ್ ಆ ಇಶ್ಯೂ ಮಾತಾಡಿ.
ಏನು ಮೊನ್ನೆ ಅದು ವಿಚಾರವಾಗಿ ಮೊನ್ನೆ ಏನು ಆಯ್ತಲ್ಲ ಆಕ್ಸಿಡೆಂಟ್, ಆ ವಿಚಾರವಾಗಿ ಪರಿಹಾರ ಏನು ಕೊಟ್ಟಿದ್ರಿ? ಅದು ಮಾಹಿತಿ ಏನಾದರೂ ಐತನಾ?
ಆ್ಯಕ್ಚುಲಿ ಫಸ್ಟ್ ಪಾಯಿಂಟ್ ಅವ್ರು ಏನು ಹೇಳಿದ್ರೆ, ಇನ್ವೆಸ್ಟಿಗೇಷನ್ ನಡೀತಾ ಇದೆ ಸರ್.
ಹಾಂ. ಹ್ಞೂ.
ಪೊಲೀಸರು ಬಂದು ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. 21ನೇ ತಾರೀಕು ಪ್ಲಾಂಟಿಗೆ ಬಂದಿದ್ರು ಅವರು. 21st ಬಂದು ಹೈಯರ್ ಆಫೀಸರ್ಗಳು ಏನಿದ್ದಾರೆ ಅವ್ರ ಹತ್ರ ಎಲ್ಲರ ಹತ್ರನೂ ಮಾತಾಡಿ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. ಪೊಲೀಸ್ ಸ್ಟೇಷನ್ಗೂ ಕರೆಸಿದ್ರು. 21st 6 ಜನ 4 ಜನ ಕರೆಸಿದ್ರು. 22nd 4 ಜನ ಕರೆಸಿದ್ರು. 23rd ನಿನ್ನೆ 5 ಜನ ಕರೆಸಿದ್ರು. ಇವತ್ತು ಒಂದು 4 ಜನ ಕರೆಸಿದ್ರು. They are investigating the. ನಾವು ಏನಾದ್ರು ಹೇಳಿದಪ್ಪ ಅಂದರೆ it will be sub judice sir. ಮತ್ತು ಅದು ಇನ್ವೆಸ್ಟಿಗೇಷನ್ ಪ್ರೊಸೆಸ್ ಇದೆ. ಅದು ಯಾವುದೇ ಒಂದು ಆಕ್ಸಿಡೆಂಟ್ ಆದಪ್ಪ ಅಂದರೆ ಇನ್ವೆಸ್ಟಿಗೇಷನ್ ನಡೆಯುತ್ತೆ.
ಹ್ಞೂ.
It is all due process, it's going on.
ಹ್ಞೂ.
ಅವರೆಲ್ಲ ನಡೆಸ್ತಾರೆ. ಆಲ್ರೆಡಿ ಈಗ ಒಂದು 17 ಜನ 18 ಜನ ಕರೆಸಿ ಮಾತಾಡಿದ್ದಾರೆ ನನಗೆ ಅನಿಸಿದೆ.
Enquiry going on.
Enquiry is going on.
ಹ್ಞೂ.
So that is including higher officers, it is not juniors, including higher officers and as well as middle management as well as junior officers who are responsible for that particular plant.
ಹ್ಞೂ.
If I tell something, ನಾನು ಏನಾದ್ರು ಹೇಳಿದಪ್ಪ ಅಂದರೆ ಇದು ಇನ್ವೆಸ್ಟಿಗೇಷನ್ ಪ್ರೊಸೆಸ್ಸಿಗೆ ಇದಾಗುತ್ತೆ ಸರ್. ನಾವು ಏನೋ ಈಗ I cannot judge anything at this moment, sir.
ಪರಿಹಾರ ವಿಚಾರವಾಗಿ ಏನು ಮಾಡಿದ್ರು?
ಪರಿಹಾರ ವಿಚಾರವಾಗಿ ನಮ್ಮ HR department grading ತಕ್ಕಂಗೆ ಒಬ್ಬರು L4 ಇದ್ದಾರೆ, L5 ಇದ್ದಾರೆ ಒಬ್ಬರು, ಇನ್ನೊಬ್ರು ಇಬ್ಬರು L8 ಇದ್ದಾರೆ ಸರ್. ಒಂದು ಗ್ರೇಡ್ ಆಫ್ the that ಇದು ಆ ಗ್ರೇಡಿಗೆ ಏನು ಬರುತ್ತೋ that as per the standards ಅದು ಬಂದೇ ಬರುತ್ತೆ ಸರ್. ಅದು since they are all employees.
ಎಷ್ಟು ಆಗಿ ಹೇಳಿ.
ಈಗ ನನಗೆ ಈಗ ಅದು ಈಗಲೇ ಈಗ ಫಿಗರ್ ಹೇಳಂತಂದ್ರೆ it is there, sir.
ಅಲ್ಲ ಅಲ್ಲ, ಆಗಿದೆ ಪೇಮೆಂಟ್ ಮಾಡಿದ್ರೆ ಇನ್ನು ಮಾಡಕ್ ಬಾಕಿ ಇದೆ?
ಇಲ್ಲ, ಅದು ಕೆಲವು ಡಾಕ್ಯುಮೆಂಟ್ಸ್ ಕೊಡ್ಬೇಕು ಅವರು.
ಹಾಂ,
ಡಾಕ್ಯುಮೆಂಟ್ಸ್ ಕೊಟ್ಟ ತಕ್ಷಣ that the process will end, sir. ಅಲ್ಲಿಗೆ ಕೆಲವು ಸೆಟ್ ಆಫ್ ಡಾಕ್ಯುಮೆಂಟ್ಸ್ ಅವ್ರು ಕೊಡ್ತಾರೆ.
ಇನ್ನು ಬಾಕಿ ಇದೆ, ಏನು ಕೊಟ್ಟಿಲ್ಲ.
ಈಗ it's going on, sir.
ನೀವು ಅಪಾಯಿಂಟ್ಮೆಂಟ್ ಕೊಡೋಕೆ ಡಾಕ್ಯುಮೆಂಟ್ ತಗೊಂಡಿಲ್ವಾ
ನಮ್ಮ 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 ಮತ್ತು ಅವರ ಫ್ಯಾಮಿಲಿ ಸರ್, ಒಂದು ನಿಮಿಷ ಸರ್, ಅದು ಮಾತಾಡಕತ್ತೀನಿ ನಾನು ಒಂದು ಜಸ್ಟ್ ಗಿವ್ ಮೈ
ಶಶಿಕುಮಾರ್?
ಇಲ್ಲಿ ಮುಗಿಸಿ ಮುಗಿಸಿ, ನೀವು ಮುಗಿಸಿ ಆಮೇಲೆ.
ಒಂದು ಟೈಮ್ ಸರ್. ಈಗ ಅವ್ರ ಫ್ಯಾಮಿಲಿಯವರು ಬಂದು ಡಾಕ್ಯುಮೆಂಟ್ಸ್ ನಾವು ಫ್ಯಾಮಿಲಿಯವ್ರಿಗೆ ಕೇಳಿದ್ದೀವಿ. ಫ್ಯಾಮಿಲಿಯವರು ಸಬ್ಮಿಟ್ ಮಾಡ್ತಿದ್ದಾರೆ HR department ಅವರು. HR department there set of people, ನಮ್ಮದು ಕಂಪ್ನಿಯವರು, ಅವರು ಅವ್ರ ಜೊತೆಗೆ ಮಾತಾಡ್ತಿದ್ದಾರೆ, ಎಲ್ಲ ಡಾಕ್ಯುಮೆಂಟ್ಸ್ ತಗೊಳ್ತದೆ sir. That after getting all the documents ಅದು ಏನು ಸ್ಟ್ಯಾಟ್ಯೂಟರಿ ಏನು ಪೇಮೆಂಟ್ಸ್ ಇದೆ, ಇನ್ನೊಂದು ಏನು ಪೇಮೆಂಟ್ ಬೇರೆ ಎಲ್ಲ ಪೇಮೆಂಟ್ಸ್ ಇದೆ, ಅದೆಲ್ಲ that will be done, sir. ಈಗ ಅಟ್ this moment ನಾನು ಈಗ ಬ್ರೇಕಪ್ ಕೊಡ್ಲಿಕ್ಕೆ ಆಗಲ್ಲ sir immediately.
ಅಲ್ಲ, ಅವ್ರು ಏನು ಹೇಳ್ತಾ ಇದಾರೆ, ರೈತ ಸಂಘದವ್ರು ಏನು ಹೇಳ್ತಾ ಇದಾರೆ, ಎಲ್ಲ ಡಾಕ್ಯುಮೆಂಟ್ ನಿಮ್ಮ ಹತ್ರನೇ ಇರ್ತದೆ ಅಂತ ಹೇಳ್ತಾ ಇದಾರೆ.
I will give you the breakup. ಇಲ್ಲ.
ಹೌದು
ಇಲ್ಲ ಇಲ್ಲ.
ಅಪಾಯಿಂಟ್ಮೆಂಟ್ ತಗೊಳ್ಳುವಾಗ ಎಲ್ಲ ಡಾಕ್ಯುಮೆಂಟ್ ಯಾಕೆ
ರೀ, ಏ ಏ ಕೇಳಪ್ಪ, ನಾನು ಸರ್ಕಾರಿ ನೌಕರ ಹಿಂಗೆ ನನ್ನ ಡಾಕ್ಯುಮೆಂಟ್ ಸರ್ಕಾರದ ಸಾಹೇಬ ನೌಕರಿ ಇದ್ದಾಗ ಡಾಕ್ಯುಮೆಂಟ್ ಸರ್ಕಾರದ ಜೊತೆಗೆ ಇರೋದಿಲ್ವಾ?
ಹೇಳ್ರಿ ಸರ್. ಶಿವಶಂಕರ್, ನಾನು 29 ವರ್ಷ ಆಯ್ತು ಕೆಲಸ ಮಾಡಲಿಕ್ಕೆ ಕಂಪನಿಯಲ್ಲಿ, ನನಗೆ ಗೊತ್ತಿದೆ ಪ್ರೊಸೆಸ್.
ಹ್ಞೂ,
ಹೇಳ್ತೀನಿ ನಾನು.
ನಿನ್ನ ಹತ್ರ ಡಾಕ್ಯುಮೆಂಟ್ ಅದಾವ ಇಲ್ಲ?
ಒಂದು ನಿಮಿಷ, ಒಂದು ನಿಮಿಷ ಹೇಳ್ರಿ, ಹೇಳಿ ಹೇಳಿ. ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ ಹೇಳ್ರಿ.
ಏನೇ
ಏನು ಡಾಕ್ಯುಮೆಂಟ್ ಬೇಕಂತ ಹೇಳ್ತಾರೆ?
Post mortem report, FIR ಬೇಕಾಗ್ತದೆ. ಸೊ ಅದಕ್ಕೋಸ್ಕರನೇ ಅದನ್ನ ವೇಟ್ ಮಾಡ್ತಾ ಇದ್ದಾರೆ.
ಪೋಸ್ಟ್ ಮಾರ್ಟಮು, FIR reports ಎಲ್ಲ ಬೇಕಾಗುತ್ತೆ.
ಸೊ ಅವು ನಮ್ಮ ಹತ್ರ ಇರೋದಿಲ್ಲ. ಉಳಿದಿದ್ದ ಡಾಕ್ಯುಮೆಂಟ್ ಏನಿದೆ ಅಲ್ಲ ಸರ್, ಎಂಟೈರ್ ಡಾಕ್ಯುಮೆಂಟ್ ಪೋಸ್ಟ್ ಮಾರ್ಟಮ್ ಬರೋವರೆಗೂ ನಮ್ಗೆ ಏನು ಮಾಡೋಕ್ಕಾಗೋದಿಲ್ಲ.
FIR ಇಲ್ವಾ?
ಎಂಟೈರ್ ಡಾಕ್ಯುಮೆಂಟ್ಸ್ ಬೇಕು.
ಅದು ಬೇಕು, ಈ 40 ದಿನ ಬೇಕು FCL report ಬರಕ್ಕೆ. ಅಲ್ಲವ್ರಿಗೆ ಕಾಯ್ಬೇಕು ಅಂತ ಏನೈತೆ?
ಇಲ್ಲ ಇಲ್ಲ.
ಸರ್, ಪ್ರೊಸೆಸ್ ಅದು ನಿಮಗೂ ಎಂಪ್ಲಾಯರ್ ನಿಮಗೂ ಗೊತ್ತಿರ್ತದೆ
ಸಾಹೇಬ್ರ ಕೇಳಿ ಗೊತ್ತಿಲ್ವಾ?
ನೋಡಿ,
ಪ್ರೊಸೆಸ್.
ಶಿವಕುಮಾರ್ ಅವರೇ,
ಅಲ್ಲಿ ಮಾತ್ರ
Yes
ನಾನು ಹೇಳೋದು ನೀವು ಆಸ್ ಎ ಅಪಾಯಿಂಟ್ಮೆಂಟ್ ಆಗಿ ಜನರಲ್ ಮ್ಯಾನೇಜರ್ ಪರವಾಗಿ ಬಂದಿದ್ದೀರಿ.
sir. Okay sir, okay sir.
ನಾನು ಹೇಳೋದು ನೀವು 10 ರೂಪಾಯಿ ಕೊಡ್ತೀರಾ, 5 ರೂಪಾಯಿ ಕೊಡ್ತೀರಾ, ಎಷ್ಟು ಕೊಡ್ತೀರಿ,
ಏನೇನು ಎಂಪ್ಲಾಯಿಗೆ ಏನೇನಿದೆ
ಅಲ್ಲ ಸರ್, ಬ್ರೇಕಪ್
ಏನಾದ್ರೂ ಒಂದು ಫಿಗರ್ ಹೇಳಕ್ಕಾದ್ರೆ ಸಾಧ್ಯ ಆಗ್ತದೆ.
ಅಲ್ಲ, ಡೆತ್ ಬೆನಿಫಿಟ್ಗಳು ಏನೇನಿದೆ
ಸರ್. ಈಗ
ಏನು ಕೊಡ್ತೀರಿ?
ಸೌಲಭ್ಯ?
ಸರ್, ಈಗ ನಾವು ಈಗ ಅದನ್ನ ಬೆನಿಫಿಟ್, ಈಗ ಒಂದು ಕಂಪನಿ ಅಂದ್ರೆ ಒಂದು ಸಿಸ್ಟಮ್ ಇರುತ್ತೆ ಸರ್.
ಯಾವ್ದು ಸರ್?
ಒಂದು ಕಂಪನಿಯಲ್ಲಿ ಒಂದು ಸಿಸ್ಟಮ್ ಇದೆ ಸರ್.
ಆಯ್ತು
ಆ ಸಿಸ್ಟಮ್ ಪ್ರಕಾರ ಅದನ್ನ ಡ್ಯೂ ಪ್ರೊಸೆಸ್ ಅದು ಮಾಡಲೇಬೇಕಾಗುತ್ತೆ. ಒಂದು ಈಗ ಯಾವುದೋ ಒಂದು ಈಗ ಬಂದ ತಕ್ಷಣ ಇಷ್ಟು ಅಮೌಂಟ್ ಲಂಸಮ್ ಅಂತ ಅವ್ರ ಗ್ರೇಡು, ಅವ್ರ ಏಜು, ಅವ್ರದ್ದು, ಅವ್ರು ಯಾರಿಗೆ ಕೊಡ್ಬೇಕು ಕಾಂಪನ್ಸೇಷನ್, ಅವ್ರ ತಾಯಿ ಕೊಡ್ಬೇಕು, ಅವ್ರ ಮಿಸಸ್ಸಿಗೆ ಕೊಡ್ಬೇಕಾ, ಅದೆಲ್ಲ ಅವರು ಅಫಿಡೇವಿಟ್ ಕೊಡ್ತಾರೆ.
ಬಿಡಿ, ಅದು ಬಿಡಿ. ಹಾಂ
ಅವರು ಸಾಹೇಬ್ರು ಹೇಳ್ಬೇಡ
There are setup there.
sir, L4 ಅಲ್ಲಿ ಎಕ್ಸ್ಪೈರ್ಡ್ ಆದರೆ,
L
sir.
ಅಲ್ಲ L4 ಅಲ್ಲಿ ಗ್ರೇಡ್ ಅಲ್ಲಿ ಎಕ್ಸ್ಪೈರ್ಡ್ ಆದರೆ ನೀವು ಏನು ಕೊಟ್ಟಿದ್ರಿ, ಹಿಂದೆ ಏನು ಕೊಟ್ಟಿದ್ರ, ಏನು ಕೊಟ್ಟಿದ್ರ ಅಂತ ಅದು ಫಿಗರೇ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಮತ್ತೆ ನೀವೇನು ಮಾತಾಡಿ ಬಂದ್ರಿ ಇಲ್ಲಿ?
ಏನೇನು ಕೊಡ್ತಾರ? ಅಲ್ಲ ಸರ್, ಈಗ ನಮಗೆ ಇದೆ, ಅದು ಬ್ರೇಕಪ್ ಕೊಡ್ತೀವಿ ನಾವು ಬೇಕಾದ್ರೆ.
ಏನು
ಬ್ರೇಕಪ್ ಕೊಡೋದ್ರೆ ಕೊಡ್ತೀವಿ.
ಕೊಡ್ತಾರಲ್ಲ ಸರ್, ಹಿಂದೆ ನಡೆದಂತ ಘಟನೆಗಳಂತ ನೀವಂತ ಕೊಟ್ಟಿದ್ದೀರಲ್ಲ.
ಎಲ್ಲಿ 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 ಏಟಿಗೆ ಹಿಂದೆ ನಡೆದ ಘಟನೆಗಳು ನೀವು
ಇಲ್ಲ, ಸಾಹೇಬ್ರೆ, ನಾಮಿನಿ ಯಾರಂತ ಹೇಳಿರ್ತಾರೆ ಉದ್ಯೋಗ ಸೇರ್ಬೇಕಾರೆ. ಇವ್ರಿಗೆ ಉತ್ತರ ಕೂಡ ಸರಿನಾ?
ಇಲ್ಲ, ನಾಮಿನಿ ಹೇಳ್ತಾರೆ.
ಮತ್ತೆ ಹೆಂಗ್ರಿ ಹೇಳ?
ಇಲ್ಲ ಸರ್.
ನೀನ್ ಹೇಳಿದ್ರಿ ಅಫಿಷಿಯಲ್ ರಿಪೋರ್ಟ್ ಬಂದಿಲ್ಲ ಅಂತ ಹೇಳು. ಆದ್ರೆ ನಾಮಿನಿ ಇರಲ್ವಾ?
ಅಲ್ಲ ಸರ್, ಒಂದು ಅಫಿಡವಿಟ್ ಸರ್, ಒಂದು ಅಫಿಡವಿಟ್ ಕೊಡಂತ ಹೇಳಿದ್ವಿ, ಕೊಡ್ತೀವಿ ಅಂತ ಹೇಳಿದಾರೆ ಅವರು.
ಯಾರು ಗಂಡ ಸತ್ತ ಮೇಲೆ ಯಾರಿಗೆ ಉದ್ಯೋಗ ಕೊಡ್ಬೇಕಂತ
It's not like that. ಕೊಡ್ತೀವಿ ಅಂತ ಹೇಳಿಲ್ಲ, ಕೊಡ್ತೀವಿ ಅಂತ ಹೇಳಿದಾರೆ ಸರ್.
ಸಾಹೇಬ್ರೆ, ಈಗ ಅವರು ಅಲ್ಲ, ಅವರು ಮಾತಾಡೋದೇನಿದಲ್ಲ ವೇಗ ಇದೆ.
ಪರಿಹಾರ ಹೇಳ್ರಿ.
ಅಂದ್ರೆ ಏನ್ ಕೊಡ್ತೀವಿ ಎಂಬುದು ಸ್ಪೆಸಿಫೈಡ್ ಆಗಿ ಅವ್ರು ಹೇಳಿಕ್ ಆಗ್ತಾ ಇಲ್ಲ. ಇರ್ಲಿ, ಇಷ್ಟು ಒಂದು ಲಂಸಮ್ ಅಮೌಂಟ್ ನಮ್ಮ ಜಿಂದಾಲಲ್ಲಿ ಈ ಅಮೌಂಟ್ ಕೊಡ್ತೀವಿ, ಈ ಫಂಡ್ ಕೊಡ್ತೀವಿ, ಏನು ಅದು ಪಾಲಿಸಿ?
ಅಲ್ಲ, ನಿಮ್ಮ ಪಾಲಿಸಿ. ಅಲ್ಲ, ಒಂದು ನಿಮಿಷ, ಇವ್ರು ಕೇಳ್ತಿರೋದು ನೀವು ಈಗ ಡೆತ್ ಆದ್ರೆ ಬೇಡ, ಆ ಥರ ಹಿಂದೆ ಯಾರು ಡೆತ್ ಆಗಿದ್ರೆ ಎಷ್ಟು ಬಂದಿತ್ತು ಒಂದು ಲಂಸಮ್ ಅಮೌಂಟ್, ಎಷ್ಟು ಕೊಟ್ಟಿದ್ರಿ ಅಂತ ಕೇಳ್ತಿದ್ದಾರೆ.
ಪಾಲಿಸಿ ಏನು ಗೊತ್ತಿರಲ್ಲ. ಏನ್ ಪಾಲಿಸಿ ಹೆಂಗ್ ಕೊಡ್ತೀರಿ? ಏನಾದ್ರು ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀರಾ? ಕಂಪನಿ ಕೊಡ್ತದ?
ಈಗ ಒಬ್ಬ ನೌಕರ ಅಪಾಯಿಂಟ್ಮೆಂಟ್ ಮಾಡ್ಕೊಂಡ್ಮೇಲೆ ಅವನು ರಿಟರ್ನ್ ಆದ್ಮೇಲೆ ಏನೇನು ಬರ್ತದೆ
ಕಂಪನಿ ಅಲ್ಲ, ಮಲ್ಟಿನ್ಯಾಷನಲ್ ಕಂಪನಿ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು
ಇದಕ್ಕೊಂದು ಪಾಲಿಸಿ ಇರ್ತದೆ, ಹೌದಾ? ಇದಕ್ಕೊಂದು ಪಾಲಿಸಿ ಇರ್ತದೆ, ನ್ಯಾಷನಲ್ ಪಾಲಿಸಿ ಇರ್ತದೆ. ಈಗ ನಿಮಗೆ ಲೇಬರ್ ಆಕ್ಟ್ ನಲ್ಲಿ ಏನೇನಿದೆ ಅದ್ರ ಪ್ರಕಾರ ಇರ್ತದೆ. ಈಗ ನೀವು ನಿಮ್ಮ ಕಂಪನಿ ವತಿಯಿಂದ ಒಬ್ಬ ಎಂಪ್ಲಾಯ್ ಎಕ್ಸ್ಪರ್ಟ್ ಆದ್ರೆ ಯಾವ ಫಂಡ್ ಅಲ್ಲಿ ನೀವು ಎಷ್ಟು ಅಮೌಂಟ್ ಕೊಡ್ತೀರ ಅಂತ ಕ್ಲಾರಿಫಿಕೇಶನ್ ಬೇಕಾ?
ಸರ್. ಅದನ್ನೇ ಬ್ರೇಕಪ್ ಕೊಡ್ತೀವಿ ಸರ್. ಸರ್ಗೆ ಬ್ರೇಕಪ್ ಕೊಡ್ತೀವಿ ನಾವು.
ಆದ್ರೆ ಇವತ್ತಿನ ನಾನು ಒಂದು ಎಷ್ಟು ಕೊಡ್ತಾರೆ ಅಂತ ಹೇಳಿಕ್ ಆಗ್ತಾ ಇಲ್ಲ ನಿಮಗೆ.
ಅಲ್ಲ ಸರ್, ಅದನ್ನ ವರ್ಕೌಟ್ ಮಾಡ್ತಿದ್ದಾರೆ ಒಂದು. ಅಲ್ಲ ಸರ್, ಅಂದ್ರೆ ನಾನು ಏನು
ಒಂದು ಅಂದಾಜು ಅವ್ರ ಲೈಫಿಗೆ ಏನಾಗ್ತದೆ ಅಂತ ಕೇಳ್ತಾ ಇದ್ದಾರೆ.
ಅಲ್ಲ, ನೀವು ಅದು
ಅಲ್ಲ ಸರ್, ಈಗ ನಾನು ಏನು ಹೇಳಿದ್ನಪ್ಪ ಅಂದ್ರೆ ಅದು ತಪ್ಪಾಗ ಸರ್. ಈಗ ನಾನು ಏನು
ಸರ್, ನಾವು ಆಯ್ತು, ಶಶಿ ಅವ್ರೆ, ಮಾತಾಡ್ಬೇಡ.
ತಪ್ಪಾಗ.
ಶಶಿ ಅವ್ರು ಮಾತಾಡ್ಬೇಡ ಸರ್. ನಮ್ದೊಂದು ದೂರಿದೆ, ರಿಕಾರ್ಡ್ ಮಾಡಿ. ಜಿಂದಾಲ್ ಕಂಪನಿಯವರು ತಮ್ಮ ಕಾರ್ಮಿಕರು ಏನಾದರೂ ಅಪಘಾತದಲ್ಲಿ ತಮ್ಮ ಕಂಪನಿ ಒಳಗೆ ಎಕ್ಸ್ಪರ್ಟ್ ಆದ್ರೂ ಯಾವುದೇ ಅದನ್ನೇ ರೆಕಾರ್ಡ್ ಮಾಡಿ.
ಸರ್, ಅದು ಬೇಕಾ?
ಅವರಿದ್ರೆ ಕ್ಲಾರಿಫಿಕೇಶನ್ ಕೊಡಲಿ.
ಅದು ಯಾರು ಸರ್, ಅದು ಮಿನಿಟ್ ಬೇರೆ ಅದು.
₹1 ಕೊಡ್ತಾ ಇಲ್ಲ. ಮಿನಿಟ್ಸ್ ಬರ್ರಿ, ಬೇಕಾದ್ರೆ ಕ್ಲಾರಿಫಿಕೇಶನ್ ಕೊಡಲಿ. ನಾ 5 ದಿನ ಆದ್ಮೇಲೆ ಕೊಡಲಿ, ಸಾರಿ ಕೊಡಲಿ.
ಅಲ್ಲಿ ಇಷ್ಟು ಜನ ಸತ್ತರಲ್ಲ.
ನೀವು ಆಮೇಲೆ ಕೊಡ್ರಿ ಸರ್. ನೀವು 5 ದಿನ ಆದ್ಮೇಲೆ ಸಾರಿ ಕೊಡ್ರಿ, ಇನ್ನೊಂದಿನ ಡೇಟ್ ಫಿಕ್ಸ್ ಮಾಡಿ ಸರ್ ಮೀಟಿಂಗ್. ಓಕೆ.
ಈಗ ನಮ್ಮದು ಸಭೆ ನಡೀತೈತೆ ಅಂದ್ರೆ ತಯಾರಿ ಇಟ್ಕೊಂಡು ಬರ್ಬೇಕು ಸರ್. ಸುಮ್ಮನೆ ಏನು
ಅಲ್ಲ, ಗ್ರಾಮ ಪಂಚಾಯತಿಯಲ್ಲಿ ಒಬ್ರು ಯಾರಾದ್ರೂ ಸತ್ತರೆ ತಕ್ಷಣ 10,000 ವಿಷಯಪುರದ ರೈತ ಸತ್ತರೆ ತಕ್ಷಣ 10,000 ಕೊಡ್ತಾರೆ. ಕುಣಿಕ ಹೋಗಿ ಉಣಿಕ್ ಬಾಯಿ ಹಣ ಅಂತ ನೀವು ಕೊಡ್ತಾರ
ಶವ ಸಂಸ್ಕಾರಕ್ಕಂತ
ಉದ್ಯೋಗ ಖಾತ್ರಿಯಲ್ಲಿ ಒಬ್ಬ ಎಂಪ್ಲಾಯ್ ಸತ್ತೋದ್ರೆ ಸರ್, ಉದ್ಯೋಗ ಖಾತ್ರಿಯಲ್ಲಿ ಎಂಪ್ಲಾಯ್ ಸತ್ತೋದ್ರೆ ಅದೇನು ಪ್ರಧಾನಮಂತ್ರಿ ಅದೇ ಅವ್ರ ಸ್ಕೀಮಲ್ಲಿ 75,000ದಿಂದ 2 ಲಕ್ಷ ರೂಪಾಯಿ ತನಕ ಪರಿಹಾರ ಇದೆ.
ಇಲ್ಲ? ಮತ್ತೆ ಹೆಂಗ್ರೆ ಇಲ್ಲಿ ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿ ಸತ್ರ ಕೊಡ್ತಾರ?
ಅದೊಂದು ಸ್ಕೀಮ್. ಅದು ಉದ್ಯೋಗ ಖಾತ್ರಿ ಕೆಲಸ ಮಾಡೋಕೆ ಒಬ್ಬ ಸತ್ರೆ ಇಮಿಡಿಯೇಟ್ ರಿಲೀಫ್
ಅಲ್ಲ, ಇಮಿಡಿಯೇಟ್ ರಿಲೀಫ್ಗೆ ಏನಾದ್ರು ಕೊಟ್ಟಿದ್ರಾ?
ಅದು ಇಮಿಡಿಯೇಟ್ ಮಾಡಿ.
ಬೇಕಾದ್ರೆ ಸರ್ಕ್ಯುಲರ್ ಕೊಡ್ತೇನೆ ನಾನು.
ಈಗ ಅಲ್ಲಿ ಅವ್ರ ಕಾರ್ಯ ಅಂತ್ಯಕ್ರಿಯೆ ಮಾಡೋದಾಗಿರ್ಬೋದು, ಅವರು ಏನು ಆ ಥರ ಇಮಿಡಿಯೇಟ್ ರಿಲೀಫ್ ಕೊಟ್ಟಿದ್ದೀರಾ?
ಅದೆಲ್ಲ ನಮ್ಮ ಅದೆಲ್ಲ ಮಾಡಿದ್ದಾರೆ ಸರ್.
ಏನ್ ಮಾಡಿದ್ದಾರೆ?
ಅದೆಲ್ಲ ಮಾಡಿದ್ದಾರೆ.
ಎಷ್ಟು ಕೊಟ್ಟರು?
ಏನು ಅದೆಲ್ಲ ಅಂತ್ಯ ಸಂಸ್ಕಾರಕ್ಕೆ ಏನು ಎಲ್ಲ ಕೊಡ್ತಾರೆ ಅಂತ ಹೇಳಿದ್ರೆ ಫ್ಯಾಮಿಲಿ ಕೊಟ್ಟಿದ್ದಾರೆ.
ಎಷ್ಟು ಕೊಟ್ಟರು ಸರ್? ಇವ್ರಿಂದ ಏನು ಉತ್ತರ ಮಾಡ್ತಾರೆ
ಸರ್.
ಕೊಡ್ತಾರಂತ ನಮ್ಗೆ ಬರೀ ಇವೇ ಆಗಿದೆ,
ಸರ್,
ಬಿಟ್ಬಿಡಿ.
ಸರ್. ಬಿಡ್ರಿ ಸರ್.
ಸರ್, ನೀವು ಬೇಡಲ್ಲ, ನೀವು
ಇದು
ಚಂದ್ರ ಇಲ್ಲ, ಅವ್ರೇನು ಉತ್ತರ ಕೊಡಲ್ಲ ಬಿಡಿ.
ಸ್ಥಳೀಯರೇ, ನಾವು ಸ್ಥಳೀಯರೇ. ಅಲ್ಲಿ ಏನ್ ನಡೀತೈತೆ ನಮಗೂ ಗೊತ್ತಿರ್ತೈತಿ, ನಿಮಗೂ ಗೊತ್ತಿರ್ತೈತಿ. ನಮ್ಮ ಮುಂದೆ ಹಂಗೆ ಹೇಳಕ್ ಬರೋದಿಲ್ಲ ಸರ್.
ಸರ್ ಎಲ್ಲ ಕೊಟ್ಟಿದ್ದಾರೆ
ಅಲ್ಲಿಂದ ಅವ್ರ ಮನೆಗೆ 2 ಸಲ ಹೋಗಿ ಬಂದಿದ್ದೀವಿ ನಾವು, ಅವ್ರ ಜೊತೆ ಸಂಪರ್ಕದಾಗಿದ್ದೀವಿ, ಅಧಿಕಾರಿಗಳ ಜೊತೆ ಸಂಪರ್ಕದಾಗಿದ್ದೀವಿ. ನೀವು ಯಾಕಂದ್ರೆ ಇಲ್ಲಿ ಮಿನಿಟ್ಸ್ ಆಗ್ತಿದಾರ, ಆ ರೀತಿ ಮಾತಾಡೋ ಸರಿ ನಿಮಗೆ ಗೊತ್ತಿರ್ತ ಗೊತ್ತಿರ್ತ ಸರ್, ಗೊತ್ತಿಲ್ಲ ಅಂತ ಹೇಳಿದ್ರಲ್ಲ, ಅದ್ರಂಗೆ ಹೇಳ್ಬಿಡಿ.
ಗೊತ್ತಿಲ್ಲ ಅಂತ ಹೇಳಿ
ಏನ್ ಸರ್ ಗೊತ್ತಿಲ್ಲ ಅಂತ ಹೇಳಿ ಕೊಟ್ಟಿದ್ದಾರೆ, ನಮ್ಮವ್ರು ಹೋಗಿ ಕೊಟ್ಟಿದ್ದಾರೆ, ನಮ್ಮವ್ರು ಹೋಗಿ ಕೊಟ್ಟಿದ್ದಾರೆ ಅಂತ ಏನು ಅರ್ಥ?
ಅಲ್ಲ, ನೀವೇ ಸುಪ್ರೀಂ ಅಲ್ಲ ಜಿಂದಾಲ್ಗೆ. ನಿಮ್ ಸುಪ್ರೀಂ ಇದ್ದಾರೆ, ಬಾಸ್ಗಳಿದ್ದಾರೆ, ನಿಮ್ ಜನರಲ್ ಮ್ಯಾನೇಜರ್ ಇದ್ದಾರೆ, ನಿಮ್ ಜಿಂದಾಲ್ ಅವರು ಇದ್ದಾರೆ, ಅವರೆಲ್ಲ ಇದ್ದಾರೆ. ನಾನು ನಿಮಗೆ ಗೊತ್ತಿರ್ಬೇಕಂತಿಲ್ಲ, ನಿಮ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ಸ್ಪಷ್ಟವಾಗಿ ಹೇಳ್ಬಿಡ್ರಿ.
ಒಂದು
ಹಿಂದೆ ಏನಾದ್ರು ಪರಿಹಾರ ಕೊಟ್ಟಿದ್ರೆ ಈ ಥರ ಆಕ್ಸಿಡೆಂಟ್ ಆದಾಗ ಅಲ್ಲ, ಪರಿಹಾರ ಅಂದ್ರೆ ಇದಲ್ಲ.
ಸರ್. ಎಲ್ಲ ಪರಿಹಾರ
ನಿಮ್ಮ ಈಗ ಒಂದು ಆಕ್ಸಿಡೆಂಟ್ ಅವಘಡ ಆದಾಗ ಫ್ಯಾಮಿಲಿಗೆ ಒಂದು ಇಷ್ಟು ಅಮೌಂಟ್ ಅಂತ ಕೊಡ್ತಾರೆ, ಅದಕ್ಕೇನು ಪಾಲಿಸಿ ಮ್ಯಾಟರ್ ಬರೋದು.
ಇದೆ ಇದೆ
ಆ ಥರ ಈ ನಿಮ್ಮ ಕಂಪ್ನಿಯಲ್ಲಿ ಒಂದು ಮಾಡ್ಕೊಂಡಿರ್ತೀರಿ, ಈ ತರ ಅವಘಡ ಆದ್ಮೇಲೆ ಅವ್ರ ಫ್ಯಾಮಿಲಿ ಒಂದು ದಾರಿಗೆ ಒಂದು ಹಿಂದೆ ಅಮೌಂಟ್ ಇಷ್ಟು ಒಂದು ಲಂಸಮ್ ಅಮೌಂಟ್ ಆದ್ರೂ ಕೊಟ್ಟಿರ್ತೀರಿ ನೀವು.
ಈ ಸ್ಪೋರ್ಟ್
ಆ ಥರ ಏನಾದ್ರು ಕೊಟ್ಟಿದ್ದು ಉದಾಹರಣೆ ಇದ್ರೆ ಆ ಥರ ಒಂದು ಇದಾದ್ರೂ ಕನ್ಸಿಡರ್ ಮಾಡ್ತೀವಿ, ಆ ಥರ ಹೇಳ್ಬೇಕಲ್ಲ.
ಅದನ್ನ ಹಿಂದೆ ಕೊಟ್ಟಿದ್ದಾರೆ ಸರ್, ಅದನ್ನ.
ಈಗ ಅಲ್ಲಿ ಹೋಗಿ ಏನೋ ಹೆಲ್ತ್ ಇಶ್ಯೂಸ್ ಇಂದ ಡೆತ್ ಆಗಿದ್ರೆ ಅದು ಬೇರೆ, ಇದು ಆಕ್ಸಿಡೆಂಟ್ ಅಲ್ಲ, ಅದಕ್ಕೆ ಏನಾದ್ರು ಕೊಟ್ಟಿದ್ದೀರಾ ಅಂತ ಕೇಳ್ತಾ ಇದ್ದಾರೆ.
ಸರ್, ಎಲ್ಲರದ್ದು ಕಾಂಪನ್ಸೇಷನ್ ಎಲ್ಲ ಇರಲ್ಲ ಕಾಂಪನ್ಸೇಷನ್.
ಆದಮೇಲೆ ಫ್ಯಾಕ್ಟರೀಸ್ ಆಕ್ಟ್ ಸೆಕ್ಷನ್ 92 ಅಡಿನಲ್ಲಿ CJM Ballari ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡ್ತು. ಸೊ ಈ ಮೊಕದ್ದಮೆ ಹೂಡ್ಲಿಕ್ಕೆ ನಮಗೆ ಒಂದು ಲಿಮಿಟೇಷನ್ ಟೈಮ್ ಪೀರಿಯಡ್ ಅಂತ ಇರುತ್ತೆ. ಲಿಮಿಟೇಷನ್ ಟೈಮ್ ಪೀರಿಯಡ್ ಅಲ್ಲಿ ನಮಗೆ 90 ದಿನ, ಅಂದ್ರೆ 3 ತಿಂಗಳು, 90 ದಿನ ಅಲ್ಲ, 3 ತಿಂಗಳುಗಳ ಕಾಲಾವಕಾಶ ಇರುತ್ತೆ. ಬಟ್ ಆದಷ್ಟು ಬೇಗ ಕಂಪ್ಲೀಟ್ ಮಾಡಿ ಮುಂದಿನ ತಿಂಗಳಲ್ಲೇ ತನಿಖೆ ಮುಗಿಸಿ CJM ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡಿ ಕೇಸ್ ನಂಬರ್ ಸಹ ನಾನು ತಿಳಿಸ್ತೇನೆ.
ನಿನ್ನೆ ನಡೆದ ಘಟನೆ, ಮೊನ್ನೆ ನಡೆದ.
9ನೇ ತಾರೀಕು ನಡೆದ ಘಟನೆ.
ಅಲ್ಲ, ನಮ್ಮ ದೂರು ನಿಮ್ಮ ಹತ್ರ ಏನಂದ್ರೆ, ಸೇಫ್ಟಿಗಳಲ್ಲಿ ಫೇಲ್ ಆಗ್ತಾ ಇರೋದು ನೀವು ಅಂದರೆ ನೀವು ತನಿಖೆಯನ್ನು ಮಾಡಬೇಕಾಗುತ್ತೆ.
ಹೇಳಿ ಸರ್.
ಅದೇ ಡಿಪಾರ್ಟ್ಮೆಂಟ್ ಆಗಿ ಯಾವ್ಯಾವ ಎಲ್ಲೆಲ್ಲಿ ಏನೇನಿದೆ ಅಂತ ಲಿಸ್ಟ್ ನೀವು ಮಾಡಬೇಕಾಗುತ್ತೆ. ಅವ್ರಿಗೆ ಏನಾದರೂ ಇದ್ದರೆ ಅದಕ್ಕೆ ನೀವು ಐಡೆಂಟಿಫೈ ಮಾಡಿ ಹೇಳಬೇಕಾಗುತ್ತೆ. ಆ ಥರ ಏನಾದರೂ ವ್ಯವಸ್ಥೆಗಳಿದಾವ ಏನು ಜಿಂದಾಲ್ ಕಂಪನಿ ಒಳಗೆ ಹೋಗ್ಲಿಕ್ಕೆ ನಿಮಗೆ?
ಜಿಂದಾಲ್ ಕಂಪ್ನಿಗಳು ಒಳಗೆ ಹೋಗ್ಲಿಕ್ಕೆ ವ್ಯವಸ್ಥೆ ಇದೆ.
ಹಾಂ,
ಇದರಲ್ಲಿ ಎರಡು ರೀತಿಯಾದಂಥ ಆಕ್ಸಿಡೆಂಟ್ಸ್ಗಳಾಗತ್ತೆ. ಇಂಡಸ್ಟ್ರಿಯಲ್ ಆಕ್ಸಿಡೆಂಟ್ ಬರೀ ಬಳ್ಳಾರಿನಲ್ಲಿ ಮಾತ್ರ ಅಲ್ಲ, ದೇಶದ ಪೂರ್ತಿ ನಾವು ಇನ್ವೆಸ್ಟಿಗೇಟ್ ಮಾಡಿದಾಗ ಏನ್ ಕಂಡು ಬರುತ್ತೆ, 100 ಸೇಫ್ಟಿ ಆಕ್ಸಿಡೆಂಟ್ಸ್ ಆದಾಗ ಅದರಲ್ಲಿ ಅನ್ಸೇಫ್ ಆಕ್ಷನ್ ಸಲುವಾಗಿ ಆಗ್ತಾ ಇರೋ ಆಕ್ಸಿಡೆಂಟ್ಸ್ಗಳು ನಿಯರ್ಲಿ 90 ಆಕ್ಸಿಡೆಂಟ್ಸ್ಗಳಿದಾವೆ.
ಎಲ್ಲ ಕಡೆ.
ಮಿಕ್ಕಿದ್ದ 10 ಆಕ್ಸಿಡೆಂಟ್ಸ್ಗಳು ಅನ್ಸೇಫ್ ಕಂಡೀಷನ್ ಸಲುವಾಗಿ ಆಗ್ತಾ ಇದೆ. ಅನ್ಸೇಫ್ ಆಕ್ಷನ್ ಅಂತ ಹೇಳಿದ್ರೆ ಯಾವುದೋ ಒಬ್ಬ ವ್ಯಕ್ತಿಯ ಅಡ್ಮಿನಿಸ್ಟ್ರೇಟಿವ್ ಕಂಟ್ರೋಲ್ ತಪ್ಪಿ ನಡೆಯುವಂತ ಘಟನೆಗಳು. ಅಂತ ಘಟನೆಗಳೇ ಜಾಸ್ತಿ ಆಗ್ತಾ ಇರೋದ್ರಿಂದ ನಾವು ಅದನ್ನ ಪ್ಲಗ್ ಮಾಡ್ಲಿಕ್ಕೆ ಆ ಒಂದು ಅಪಘಾತ ಅನ್ನೋದು ಒಂದು ಇವೆಂಟ್, ಅದೊಂದು ಯಾವಾಗ್ಲೂ ಒಂದ್ಸತಿ ಘಟಿಸುವಂಥದ್ದು. ಆ ಆಕ್ಷನ್ಸ್ಗಳನ್ನ ನಾವು ಕಂಟ್ರೋಲ್ ಮಾಡ್ಲಿಕ್ಕೆ ಯಾವುದೇ ಒಂದು ರೀತಿಯಾದಂತಹ ವ್ಯವಸ್ಥೆಗಳು ಬೇಕೋ ಅದ್ರ ಬಗ್ಗೆ ಜಾಸ್ತಿ ಒತ್ತು ಕೊಡ್ತಾ ಇದೆ. ಕಂಡೀಷನ್ಸ್ಗಳಲ್ಲಿ ಆಕ್ಸಿಡೆಂಟ್ಸ್ ಅಂತೂ ಆಲ್ಮೋಸ್ಟ್ ಆಗ್ತಾ ಇಲ್ಲ, ಯಾಕಂದ್ರೆ 10%ಗಿಂತ ಕಮ್ಮಿ ಇದೆ.
ಸರ್, ಈಗ ನಾವೀಗ ಇದನ್ನು ನೋಡಿದಲ್ಲ ಸರ್, ಆಕ್ಸಿಡೆಂಟ್ ಸಂಬಂಧಪಟ್ಟಂತೆ ಮೊನ್ನೆ 9ನೇ ತಾರೀಕು ಆದಂಥ ಆಕ್ಸಿಡೆಂಟ್ ಸಂಬಂಧಪಟ್ಟಂತೆ ಒಬ್ಬ ಎಂಪ್ಲಾಯಿ ಒಂದು ವರ್ಷ ಸರ್ವಿಸ್ ಇರೋದು, 21, 23 ವರ್ಷದಲ್ಲಿದ್ದಾರೆ.
23 ವರ್ಷ ಒಬ್ಬ, 24 ವರ್ಷ ಒಬ್ಬ.
ಯಾವುದೇ ಅಂಥ ಅಪಾಯಕಾರಿ ಕೆಲಸಕ್ಕೆ ಸಂಬಂಧಪಟ್ಟಂತೆ ನಾವು ನಿಮ್ಮ ಕಾನೂನು ಪ್ರಕಾರ ನೋಡಿದರೆ ಅಪಾಯಕಾರಿ ಕೆಲಸಗಳಲ್ಲಿ ಸಂಬಂಧಪಟ್ಟಂತೆ ಭಾಳ ಸರ್ವಿಸ್ ಇರೋಂಥವ್ರನ್ನ ಅಲ್ಲಿ ಹಾಕಬೇಕು, ಅವರೇ ಇದು ಮಾಡ್ಬೇಕು ಅನ್ನೋದು. ಈ ಮೂರು ಡೆತ್ಗಳು ಸಹಿತ ಇಲ್ಲಿ ಮ್ಯಾನೇಜ್ಮೆಂಟ್ ಫೇಲ್ಯೂರ್ ಕಾಣ್ತದೆ ಸರ್.
ಹೌದು ಹೌದು
ಓಪನ್ ಆಗಿ ನೀವು ಎನ್ಕ್ವೈರಿ ಮುಂದೆ ಮಾಡಿ ಸರ್, ಅದು ಓಪನ್ ಆಗಿ ಕಾಣುತ್ತೆ. ಈ ರೀತಿ ಮ್ಯಾನೇಜ್ಮೆಂಟ್ ಒಂದು ಇದು ಸಂಬಂಧಪಟ್ಟಂತೆ ಆಗ್ಬೇಕಾದ್ರೆ FIR ಆಗ್ಬೇಕಂದ್ರೆ ಪೊಲೀಸ್ FIR ನಾವು ಅಷ್ಟು ಬೆಲೆ ಕೊಡಲ್ಲ, ನಿಮ್ಮ FIRಗೆ ಹೆಚ್ಚು ಬೆಲೆ ಕೊಡ್ತೀವಿ ನಾವು.
ಸರ್, ನಮ್ಮ ಇಲಾಖೆಯಿಂದ FIR ಆಗೋದಿಲ್ಲ.
ಅದೇ ಸರ್, ಅಲ್ಲ ಇದಕ್ಕೆ ಕೋರ್ಟಿಗೆ ಏನು ಕಳಿಸ್ತಾರಲ್ಲ ಸರ್, ಅದೇ ನಾವು FIR ಅಂತ ನಮ್ಮ ಚಾರ್ಜ್ ಶೀಟನ್ನು ಕಳಿಸ್ತಾರಲ್ಲ, ಅದರಲ್ಲಿ ಇಲ್ಲಿ ಸಹಿತ ಪೊಲೀಸ್ ಸ್ಟೇಷನ್ನಲ್ಲಿ ಏನು FIR ಆಗಿದೆ, ಅದರಲ್ಲಿ ಯಾವ ಹೆಸರುಗಳಿಲ್ಲ.
ಹಾ, ಚಾರ್ಜ್
ಈಗೇನು ಈಗ ನಮ್ಮ 3 ಜನ ಹೋದ್ರು, 4 ಜನ ಹೋದ್ರು, ಎನ್ಕ್ವೈರಿ ಮಾಡಿದ್ರಂದ್ರೆ ಬರೀ ಸೂಪರ್ವೈಸರು, ಮ್ಯಾನೇಜರು ಏನೋ ಹೆಸರುಗಳು ಬರೀತಾರೆ ಹೊರತಾಗಿ ನಾಳೆ ಅಲ್ಲಿ ಯಾರು ಕುಂದಿರ್ತಾರೋ ಗೊತ್ತಿಲ್ಲ, ಅದು ಪೊಲೀಸ್ ಬೇರೆ ಆಗ್ತದೆ. ಬಟ್ ನಿಮ್ಮಲ್ಲಿ ಇಲ್ಲಿ ಮ್ಯಾನೇಜ್ಮೆಂಟ್ ಒಂದು ಸಂಪೂರ್ಣವಾಗಿ ಸುರಕ್ಷತೆ ಸಂಬಂಧಪಟ್ಟಂತೆ ನಿರ್ಲಕ್ಷ್ಯ ವಹಿಸಿ ಕಾಣ್ತಿದೆ.
ಖಂಡಿತ ಹೌದು ಸರ್,
ಇದಕ್ಕೆ ಮುಖ್ಯವಾಗಿ ಪಾತ್ರಧಾರಿಗಳು ಯಾರು ಅಂತಂದರೆ ಚೇರ್ಮನ್ ಇರ್ತಾನೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ HRD vice president ಇರ್ತಾರೆ.
ಸರಿ.
ನಾವು ನಿಮಗೆ ಮನವಿ ಪತ್ರ ಕೊಟ್ಟಿದ್ದರಲ್ಲಿ ಅದನ್ನೇ ಹೇಳಿದ್ವಿ. ನೀವು ಅವ್ರನ್ನ ಯಾರಿದ್ದಾರೆ, ಯಾರು PK Murugan ಏನಿದ್ದಾನೆ ಅಧ್ಯಕ್ಷದಾನೆ, ಆತನು ಸೇರಿಸ್ಬೇಕು ನೀವು ಚಾರ್ಜ್ ಶೀಟ್ನಲ್ಲಿ. ಮತ್ತು ವಂಡೋರ್ ಅಂತ ಹೇಳಿದಾರೆ ಒಂದು ಸಂಜೆ ಒಂದು ಅವ್ರನ್ನ ಸಹಿತ ಸೇರಿಸ್ಬೇಕಂತ ನಾವು ಹೇಳಿದ್ವಿ. ಅದ್ರ ಜೊತೆಗೂ ಇನ್ನು ಯಾರ್ಯಾರು ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿದ್ದಾರೆ ಅವ್ರನ್ನ ತಿಳಿಸ್ಬೇಕು, ಇದನ್ನು ಸೇರಿಸ್ಬೇಕು ಅನ್ನೋದು ನಮ್ಮ ಒತ್ತಾಯ. ನೀವು ಸೌಲಭ್ಯ
ಯಾವ ನೀವೇನು ಕ್ಲಾಸಿಫಿಕೇಶನ್ಸ್ ಹೇಳಿದ್ರಿ, ಯಾವ ಯಾವ ಕ್ಲಾಸಿಫಿಕೇಶನ್ಸ್ ಬರುತ್ತೆ? ಮೇ ಬಿ ನೀವು ಈಗ ಸ್ಪ್ಲಿಟ್ ಹೇಳೋದೇನ್ ಬೇಕಾಗಿಲ್ಲ ಎಷ್ಟು ಅಮೌಂಟ್ ಅಂತ, ಯಾವ ಯಾವ ಕ್ಲಾಸಿಫಿಕೇಶನ್ಸ್ ಬರುತ್ತೆ?
ಅದೇನು ಬೇಡ
ಈಗ ಅವ್ರದ್ದು ಇವು ಎಂಪ್ಲಾಯ್ ಅಂದ್ರೆ ಅವ್ರದ್ದೆಲ್ಲ PF ಎಲ್ಲ ಕಟ್ ಮಾಡಿರ್ತೀರಿ, ಅದು ಬರೋದ್ರ ಜೊತೆಗೆ ಪರಿಹಾರ ಕೊಡ್ತೀರಿ ನೀವು.
ಸರ್, ಅದು ಸರ್, ಅವ್ರದ್ದು ಕಾಂಪನ್ಸೇಷನ್ ಹೆಂಗ್ ಡಿಸೈಡ್ ಆಗುತ್ತೆ ಅಂದ್ರೆ ಏಜ್
ಸರ್,
ಕಾಂಪನ್ಸೇಷನ್ ಮಾತಾಡ್ತಾರೆ.
ಅಲ್ಲ ಅಲ್ಲ
ಒಂದ್ ಸೆಕೆಂಡ್. ಈಗ ನಿಮ್ಮನ್ನು ಕೇಳಿರೋದು ಕೈಗಾರಿಕಾ ಇಲಾಖೆ ಮುಖ್ಯಸ್ಥರು, ನೀವು ಉತ್ತರ ಕೊಡಬೇಕು. ಇದು ಹೆಂಗ್ ಬೇಕಾರಂಗ ನೀವು ಹೋಲ್ಸೇಲ್ ಮಾತಾಡಬಾರ್ದು. ಈಗ ಅವರು ಕೇಳಿದ್ದಾರೆ, ಅವ್ರ ಶೆಡ್ಯೂಲ್ ಪ್ರಕಾರ ನೀವು ಎಷ್ಟು ಕೊಡ್ಬೇಕಂತ ಕರೆಕ್ಟಾಗಿ ಹೇಳಿ, ಅಂದಾಜು ಹೇಳಿ, ಅಷ್ಟೇ ಬೇಡ ಸರ್.
ಈಗ ಜಡಿಯಪ್ಪ, ಫಾರ್ ಎಕ್ಸಾಂಪಲ್ ಜಡಿಯಪ್ಪ ಅವರು ಈಗ ಯಾವುದು ಭುವನಹಳ್ಳಿ ವಿಲೇಜ್ ಅವರು ಜಡಿಯಪ್ಪ, ಫಾರ್ ಎಕ್ಸಾಂಪಲ್ ಜಡಿಯಪ್ಪ ಅವರು, ಅವ್ರಿಗೆ 31 ವರ್ಷ ವಯಸ್ಸು, ಹೌದಾ?
ಈಗ ಕೇಳಿರೋದು ನಿಮ್ಗೆ ಕಾರ್ಖಾನೆ ಮತ್ತು ಬಾಯ್ಲರ್ ಬಗ್ಗೆ ಸಣ್ಣ ವಿಚಾರ ಅಲ್ಲ ಇದು.
ಹೌದಾ? ಅವ್ರಿಗೆ ಏನು ಕೊಡ್ಬೋದು ನೀವು? ಜಸ್ಟ್ ನಾನೇ ಎಲ್ಲ ಎಕ್ಸಾಕ್ಟ್ ಫಿಗರ್ ಅಂತ ಹೇಳೋದು. ಏನು ಇನ್ಸೂರೆನ್ಸ್ ಕೊಡ್ತೀರಾ, ಕಂಪ್ನಿ ಕಾಂಪನ್ಸೇಷನ್ ಕೊಡ್ತೀರಾ, ಕಂಪ್ನಿಯಿಂದ ಏನಾದ್ರು ಅವರಿಗೆ ಪರಿಹಾರ ಅಂತ ಏನಾದ್ರು ಎಂಪ್ಲಾಯ್ಮೆಂಟ್ ಕೊಡ್ತೀರಾ, ಮತ್ತೆ ಅವ್ರಿಗೆ ಬೇರೆ ಏನಾದ್ರು ಬೆನಿಫಿಟ್ಸ್ ರಿಲೀಸ್ ಮಾಡ್ತೀರಾ? ಓವರಾಲ್ ಆಗಿ ಇಷ್ಟು ದಿನ ಮಾಡಿದ್ದೇನೆ ಅದ್ರ ಮೇಲೆ ಹೇಳಿ, ಸ್ಪೆಸಿಫೈಡ್ ಆಗಿ ಹೇಳಿ. ಕೊಡ್ತಾರೆ, ಅವ್ರು ಹೇಳ್ತಾರೆ. ಆ ಕಂಪ್ನಿಗಳು ಸಮೂಹ ಗೊತ್ತಿದೆ. ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಕಂಪನಿಗಳೆಲ್ಲ ನಮ್ಮ CITU ಸಂಘಟನೆ ಕೆಲಸ ಮಾಡ್ತಾ ಇದೆ. For your kind information, all ಇಂಡಿಯಾದಲ್ಲಿ ಇದೆ ನಮ್ದು, ಹೌದಾ? ಹಂಗಾಗಿ ನೀವು ಕೊಡುವಾಗ ಸ್ಪೆಸಿಫಿಕ್ ಆಗಿ ಉತ್ತರ ಕೊಡಿ.
ಈಗ ಸರ್, ನಾವು ಎಂಪ್ಲಾಯರು, ನೀವು ಎಂಪ್ಲಾಯರ್ ಸರ್ ಇದ್ದಾರೆ.
ನಮ್ದು ಹೇಳಿ ಸರ್.
ಸರ್, ಈಗ
ನಾನು ರಿಟೈರ್ಡ್ ಆದರೆ ಎಷ್ಟು ಬರ್ತದೆ ನನ್ನ ಲೆಕ್ಕ ಇರ್ತದೆ, ಸತ್ರ ಎಷ್ಟು ಬರ್ತದೆ ಅಂತಲೂ ಗೊತ್ತಿರ್ತದೆ ನನಗೆ. ಅಂಥವು ಸಹಿತ ನೀವು ಹೇಳಲ್ಲ ಅಂದ್ರೆ ಹೆಂಗೆ ಸರ್?
ಅಲ್ಲ ಸರ್, ಈಗ ಅವ್ರದ್ದು ಏಜು, ಅವ್ರದ್ದು ಏನು ಏಜು, ಸ್ಯಾಲ್ರಿ, ಆಮೇಲೆ ಅವ್ರದ್ದು ಗ್ರೇಡು ಅವೆಲ್ಲ ನೋಡಿ ಕೊಡ್ತಾರೆ ಸರ್.
ಅದು ಬಿಡ್ರಿ ಸರ್. 9 ಸರ್ ಸರ್ 9ನೇ ತಾರೀಕು ಸರ್. ಸರ್ ಇಲ್ಲಿ.
ಇಲಾಖೆಯಲ್ಲಿ ನಾವು ಲೇಬರ್ ಆಫೀಸರು ಕೇಸ್ ನಡೆಸಿ ಅದು ಅವರು ಏಜ್ ಎಷ್ಟು, ಅಕಸ್ಮಾತ್ ಅವರು ತಿಳ್ಕೊಂಡಿದ್ದಾರೆ 100%, ಆಮೇಲೆ ಲಾಸ್ಟ್ ಸ್ಯಾಲ್ರಿ ಎಷ್ಟಿತ್ತು, ಆ ಫ್ಯಾಕ್ಟರ್ ಮೇಲೆ ಒಂದು ಫಾರ್ಮುಲಾ ಇದೆ, ಫಾರ್ಮುಲಾ ಪ್ರಕಾರ ಕೊಡ್ತಿದ್ದೇವೆ. ಈಗ 2014 ನಂತರ ಅದು CJM court, principal civil judge ಕೋರ್ಟ್ನಲ್ಲಿ ಅವ್ರ FIR copy ಮತ್ತು ಯಾರು ನಿಗದಿಸಿದಾರಲ್ಲ ಅವರು ಅಲ್ಲೇ ಇವರು ಪಾರ್ಟಿ ಮಾಡಬೇಕು. ಯಾರು ಇದಾರಲ್ಲ FIR ಮಾಡಿದಾರಲ್ಲ ಅವ್ರು ಪಾರ್ಟಿ ಮಾಡಿದರೆ ಅವ್ರ ಕಂಪನ್ಸೇಷನ್ ಅಲ್ಲಿ ಡಿಪಾಸಿಟ್ ಮಾಡ್ತಾರೆ, ಅವ್ರ ಮುಖಾಂತರ ಅವ್ರು ಬರುತ್ತೆ.
ಸರ್, ನಮಗೆ ಅಂಕಿಅಂಶ
ಅಲ್ಲ, ವರ್ಕರ್ಸ್ ಟೈಮಿಂಗ್ಸ್ ಬಗ್ಗೆ ಏನಾದರೂ ನೀವು ಕಂಪ್ಲೇಂಟ್ಸ್ ಬಂದಿದೆ?
ಸರ್, ನಿರ್ಬಂಧನೆ ಇದೆ ಆಯ್ತಾ, ಹಂಗಂತ ಹೇಳಿ ನಾನು ಇಲ್ಲ ಅಂತ ಹೇಳಲ್ಲ.
ವರ್ಕಿಂಗ್ ಕಂಡೀಷನ್
ಕೇಂದ್ರ ಕಚೇರಿ ಅನುಮತಿ ತಗೊಂಡು ಕೊಡ್ಲಿಕ್ಕಾಗತ್ತಾ ನೋಡಿ.
ಟೈಮಿಂಗ್ಸ್ನು ಅವರೇ
ನೀವು ಕೊಡೋ ಮನವಿನ ನಾನು ಕೇಂದ್ರ ಕಚೇರಿಗೆ ಕಳಿಸಿ ಅವರಿಂದ
ಕಂಡೀಷನ್ ಟೈಮಿಂಗ್ಸ್
ಅದು ಕಂಡೀಷನ್ ಅದು ಬರ್ತೈತೆ ಟೈಮಿಂಗ್ಸು.
ಏನ್ ನೆಕ್ಸ್ಟ್ ಆದೇಶಗಳು ಬರುತ್ತೆ ಅದ್ರ ಪ್ರಕಾರ.
8 ಅವರ್ಸ್ಗಿಂತ 10 ಅವರ್ಸ್ ಆ ಥರದ್ದು.
ಕೊಡೋದು ನಿಮಗೆ ಬರೋಲ್ಲ ಕಂಪ್ಲೇಂಟ್.
ಸರ್, ಈಗ 94ರಿಂದ ಇಲ್ಲಿವರೆಗೆ.
ಎಲ್ಲ CITU ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು, ರೈತ ಸಂಘದ ಅಧ್ಯಕ್ಷರು, ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು ಬಂದಿರಿ, ಅಧ್ಯಕ್ಷರು ಬಂದಿರಿ, ಕಾರ್ಯದರ್ಶಿಗಳು ಬಂದಿರಿ. ತಮ್ಮೆಲ್ಲರಿಗೂ ತಾಲೂಕು ಆಡಳಿತ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ನಮ್ಮ senior AD factories and boilers ಅವರು ಬಂದಿದ್ರು, ಅವ್ರಿಗೂ ಸಹ ನಾವು ಸ್ವಾಗತವನ್ನ, ಸಾರಿ, ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಆಮೇಲೆ ನಮ್ಮ ಇವರು ಬಂದಿದ್ದಾರೆ, ಕಾರ್ಮಿಕ ಇಲಾಖೆಯವರು ಬಂದಿದ್ದಾರೆ, ನಮ್ಮ ಕಚೇರಿ ಸಿಬ್ಬಂದಿಯವರಾಗಿರ್ಬೋದು, ಜೆಎಸ್‌ಡಬ್ಲ್ಯೂ ಅವರು ಎಲ್ಲ ಬಂದಿದ್ದೀರಿ. ಇಲ್ಲಿವರೆಗೂ ಏನು ಚರ್ಚೆ ಆಗಿದೆ, ಮತ್ತೆ ಮುಂದಿನ ಸಭೆಯಲ್ಲಿ ಇದೇ ಥರ ಆಗೋದು ಬೇಡ. ಏನು ಮಾಹಿತಿ ಕೇಳಿದಾರೆ ಮಾಹಿತಿ ಅವರು ತಾವು ತಲುಪಿಸ್ಬೇಕು. 6ನೇ ತಾರೀಕು 11 ಗಂಟೆ ನಿಗದಿಯಾಗಿದೆ. ತಾವು ಬಂದಿದ್ದಕ್ಕೆ ಇಲ್ಲಿವರೆಗೂ ತಮ್ಮ ಏನು ಅಮೂಲ್ಯವಾದ ಸಮಯವನ್ನು ವಿನಿಯೋಗ ಮಾಡಿ ಇಲ್ಲಿವರೆಗೂ ಏನು ಚರ್ಚೆ ಮಾಡಿದಿರಿ. ನಮಗೆ ಆಗಬೇಕಾಗಿ ತಾಲೂಕು ಆಡಳಿತದ ಕಳಕಳಿ ಮನವಿ ಇಷ್ಟೇ, ಜೀವಗಳು ಮತ್ತೆ ಬರೋದಿಲ್ಲ ವಾಪಸ್, ಹೋಗಿರೋ ಜೀವಗಳು ಮುಂದಿನ ದಿನಗಳಲ್ಲಿ ಆ ಥರ ಆಗಬಾರ್ದು. ಆಗಿರೋ ಏನು ಘಟನೆ ಸಂಭವಿಸಿದೆ ಅವರ ಕುಟುಂಬಕ್ಕೆ ಏನು ಪರಿಹಾರ ಇದೆ ಆದಷ್ಟು ಬೇಗ ತಲುಪಿಸಿ ನಮ್ಗೆ ಮಾಹಿತಿ ಕೊಡಿ. ಮತ್ತೆ ಮುಂದಿನ ದಿನಗಳಲ್ಲಿ ಈ ಥರ ಆಗಬಾರ್ದು. ರೈತರಿಗೆ ಅಲ್ಲಿ ಇರ್ತಕ್ಕಂಥ ಕಾರ್ಮಿಕ ಸಮಸ್ಯೆಗಳು ಇದಾವೆ, ಅವು ಇಲ್ಲಿವರೆಗೂ ಬರಬಾರ್ದು. ನಿಮ್ಮಲ್ಲೇನೆ ಅದು ಬರಬಾರ್ದು ಅಂದ್ರೆ ನೀವು ಅಲ್ಲಿ ಸರಿಯಾಗಿ ಕಾರ್ಯನಿರ್ವಹಣೆ ಮಾಡಬೇಕಾಗ್ತದೆ. ಇದ್ರ ಬಗ್ಗೆ ಹೆಚ್ಚಿನ ಗಮನ ಕೊಡಬೇಕು.